ಇವತ್ತು ಶಾಲೆ ಬಿಟ್ಟ ಮಕ್ಕಳ ಮನೆಗೆ ಭೇಟಿ ಕೊಡ್ತಾ ಇದ್ದೀವಿ. ನಮ್ಮ ಮೇಡಮ್ ಅವರು ಇದ್ದಾರೆ, ನಮ್ಮ ಎಚ್ ಎಮ್ ಸರ್ ಇದ್ದಾರೆ, ಮತ್ತು ನಮ್ಮ ಸರ್ ಇದ್ದಾರೆ. ಜೊತೆಗೆ I P S ತಂಡನೂ ಇದೆ. I P S ತಂಡ ಮತ್ತು ನಮ್ಮ ಶಾಲೆ ಸಹ ಶಿಕ್ಷಕರೊಂದಿಗೆ ಇವತ್ತು ಮನೆ ಮನೆ ಭೇಟಿ ನೀಡ್ತಾ ಇದ್ದೀವಿ. ಆ ಯಾರು ಶಾಲೆ ಬಿಟ್ಟಿರ್ತಾರೋ ಅವ್ರನ್ನ ಇವತ್ತು ಎಷ್ಟೊತ್ತಿದ್ರು ಕರ್ಕೊಂಬರೋದೇ ಒಂದು ಉದ್ದೇಶ. ಕರ್ಕೊಂಡು ಕರ್ಕೊಂಡು ಬಂದೇ ಬರ್ತೀವಿ. ಬನ್ನಿ.
ಗುಂಜಳ್ಳಿ ವತಿಯಿಂದ ಹಾಗೂ I P S ತಂಡ ಗುಂಜಳ್ಳಿ ವತಿಯಿಂದ ಶಾಲೆ ಬಿಟ್ಟ ಮಕ್ಕಳ ಮನೆ ಬೇ ಮನೆ ಮನೆ ಭೇಟಿ ಮಾಡಲಾಗ್ತಾ ಇದೆ. ಜೊತೆಗೆ ಶಾಲೆಗೆ ಶಾಲೆಯ ಬಗ್ಗೆ, ಅಂದರೆ ಶಿಕ್ಷಣದ ಬಗ್ಗೆ ಮಕ್ಕಳಿಗೆ ಆಸಕ್ತಿಯನ್ನು ಮೂಡಿಸಲು ವಿವಿಧ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳನ್ನು I P S ತಂಡದ ಮುಖಾಂತರ ಏರ್ಪಡಿಸಲಾಗ್ತಾ ಇದೆ. ಜೊತೆಗೆ I P S ತಂಡ ಇದು ಒಂದು ಸೇವೆಯು ಕೂಡ ಹೌದು. ಅನೇಕ ಬೇರೆ ಬೇರೆ ಕಡೆ ಹೋಗಿ ಸೇವೆಯನ್ನು ಮಾಡ್ತಾ ಇದೆ. ಹಾಗಾಗಿ I P S ತಂಡ ಯಾವಾಗಲೂ ಚಿರಾಯುವಾಗಿರಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಹತ್ತನೇ ತರಗತಿ ಮಕ್ ಮಗುವಾಗಿರ್ತಕ್ಕಂಥ ಶಶಿಕುಮಾರ್ ಅವ್ರ ಮನೆಗೆ ಬಂದಿದ್ದೀವಿ. ಬೀಗ ಹಾಕಿದಾರೆ, ಹೊಲ್ದಕ್ಕೆ ಹೋಗ್ಬಿಟ್ಟಿರ್ತಾರೆ ಇಷ್ಟೊತ್ತಿಗೆ. ನೋಡೋಣ ಎಲ್ಲಿ ಸಿಗ್ತಾನೋ ಅಲ್ಲಿ ವಿಚಾರ ಮಾಡ್ತೀವಿ. ಶಶಿಕುಮಾರ್, ನಾನು ಫೋನ್ ಇದ್ದಿದ್ರು ಮಾಡ್ರಿ ಫೋನ್. ಅಲ್ಲಮ್ಮ, ಈಗ ಎಲ್ಲಿ ಬೇಡ ಮಲ್ಲ?
ಮತ್ತೆ ಬಿಟ್ಟಾರಕ ಒಂದ್ ಎರಡು ಓರಿ ಜೊತೆ ಮಾಡಿ ಓರಿ ಹೊಡ್ಕೊಂಡು.
ಸಾಲಿ ಒಲ್ಲೆ ಅಂತ ಮತ್ತ
ಹ್ಞೂ, ಒಲ್ಲೆ ಅಂತಾನೆ.
ಮತ್ತೆ ಹೆಂಗೆ
ಕಂಡತ್ತಿರ್ತಾನಂದು ಎರಡು ಓರಿ ಸದ ಹೊಡ್ಕೊಂಬಿಟ್ಟೆ.
ಮಗನ ಮೊಮ್ಮಗ ಈಗ ಎಷ್ಟು ಗಂಟೆ ಬರ್ತಾನಮ್ಮ?
ಮೊಮ್ಮಗ. ಹ್ಞೂ. ಅಡವಾಗೇನು ದುಡಿತಾರೆ ಈಗಿನಾರ ಅಂತ.
ಹ್ಞೂ
ದಿನ ಸಾಲಿಗೆ ಬಂದಿದ್ರು ಕೂಡ ಅವನು ನಾಳೆ ಹತ್ತನೇ ಕ್ಲಾಸ್ ಪಾಸ್ ಆದ್ರೆ ಎದಕ್ಕಾದ್ರೂ ಯೂಸ್ ಆಗುತ್ತೆ. ಅದಕ್ಕಾಗಾದ್ರೂ ಕಳಿಸ್ರಿ ನೀವು. ದಿನ ಕಳಿಸ್ಲಿಲ್ಲ ಅಂತಂದ್ರು ವಾರದಾಗ ಎರಡ್ ಮೂರ್ ದಿನ ಆದ್ರೂ ಕಳಿಸ್ರಿ. ನಿಮ್ದು ಏನಾದ್ರೂ ವೈಯಕ್ತಿಕ ಕೆಲಸ ಇದ್ರು ಮಾಡಿಸ್ಕೊಳ್ರಿ, ಬೇಡ ಅನ್ನಂಗಿಲ್ಲ. ಕೇಳಿ ಮಾಡಿ ಬಿಡಿಸ್ರಿ, ಅಟ್ಲೀಸ್ಟ್ ಕಳಿಸ್ರಿ.
ಕೆಲಸ ಮಾಡೋದು ಬೇಕಲ್ರಿ ನಮ್ಗೆ ಆತ.
ಶಾಲೆಗಾರ ಕಳ್ಸಮ್ಮ
ಏನಿಲ್ಲಮ್ಮ, ಏನಿಲ್ಲ, ದಿವಸ ಶಾಲೆಗೆ ಕಳಿಸ್ರಿ ಇನ್ಮೇಲೆ.
ಮೂರ್ನಾಲ್ಕು ತಿಂಗಳು ಅಷ್ಟೇ.
ಹ್ಞೂ
ಈಗ ಹಿಂದಲ್ದ ಆಗಿದ್ದಾಯ್ತು, ಈಗ ಕರ್ಕೊಂತೀವಿ ಶಾಲೆಕ.
ಹಾ
ಹ್ಞೂ
ದಿವ್ಸ ಕಳ್ಸು, ಆತಗೇನು ಕೆಲಸ ಇದ್ರೆ ನಾವು ಬಿಡ್ತೀವಲ್ಲ.
ಹ್ಮ್
ಕೆಲಸ ಆತು ನಮಗೆ ಮಾಡೋ ಪ್ರಶ್ನೆನೇ ಇಲ್ರಿ. ಆತ ಹೋಗ್ಲಂಬದ ನಾವು.
ಹಾಂ ಹಾಂ ಶಾಲೆ
ಈಗ ನೋಂದಣಿ ಮಾಡೋದ್
ಹ್ಞೂ
ನೀವು ಹೋಗ್ತಾರೆ.
ಬಂದೈತ್ರಿ ನಮ್ದು ಎಸ್ ಎಸ್ ಎಲ್ ಸಿದು.
ಹ್ಞೂ, ಕೆಲಸ.
ನೀವು ಮನ್ಯಾಗ ನಿಮ್ಮ ಮನ್ಯಾಗ ಹೆಂಗ್ ಹೇಳ್ತೀರಿ ಅದ್ರ ಅದ್ರಂಗ ಮನ್ಯಾಗ ನೀವು ಹೋಗಂದ್ರ ಹೋತಾರ ಕೆಲಸ.
ಹ್ಞೂ, ಶಾಲೆಗೆ ಹೋಗ್ಲಂತೀವಿ.
ಮತ್ತೆ ಅವು ಆಕಳ ತಂದಿನ ಅಂತೀರಿ.
ಅದಾರ.
ಹಾಂ,
ನಾವೇನು ಕಟ್ತಾರ, ಮೇವು ಹಾಕ್ತಾರ. ನಾಲ್ವರು ಐದು ಮಂದಿ ಇದಾರೆ ದೊಡ್ಡವ್ರು.
ಮತ್ತೆ ಆತ್ ಬಿಟ್ಬಿಡ್ರಿ, ಇದೊಂದು ವರ್ಷ ಬಿಟ್ಬಿಡ್ರಿ. ಇದೊಂದು ವರ್ಷ S S L C pass ಆದ್ರ ಪೋಸ್ಟ್ ಆಫೀಸ್.
ಹ್ಞೂ, ಅದಾರ. ನಾವು ಹೋಗಲಿ ಅಂತ ಎಂಥ ರೀತಿ ಹೋಗ್ಲಿ ಬರ್ಲಿ ಅಂತೀವಿ.
ಹಾ
ಅವನಿಗೆ ಹೆಂಗಾದ್ರೂ ಮನಿ ಒಲ್ ಮನವೊಲಿಸಿ ಅವನಿಗೆ ಮೂರ್ನಾಲ್ಕು ತಿಂಗಳೇ ಐತೆ, ಎಸ್ ಎಸ್ ಎಲ್ ಸಿ ಮುಗಿಸಪ್ಪ ಅಂತ ಕಳಿಸ್ರಿ.
ಹ್ಞೂ, ಆಯ್ತು,
ಅಷ್ಟ್ ಮಾಡ್ರ.
ಹಾಂ ಬರ್ತೇವೆ.
ಹೇಳ್ತೀನಿ.
ಯಾವಾಗ ಬರ್ತಿ? ನಾಳೆಲ್ಲ ಇವತ್ತು ಬಂದ್ಬಿಡ್ಬೇಕು. ಇಲ್ಲಿ ಹೊಲಕ್ಕೆ ಹೋಗ್ರಿ ಎಲ್ಲರೂ. ಎಷ್ಟು ದಿನ ಬಿಟ್ಟಿ ನೀನು?
ಯಾವಾಗ ಒಂದು ದಿವಸ ಬರ್ತಾಳ, ಒಂದು ದಿವಸ ಬಂದರೆ ಎಂಟು ದಿವಸ.
ಹಂಗೆ ಮಾಡ್ಬಾರ್ದಮ್ಮ. ಹಾಂ, ಹಂಗೆ ಮಾಡ್ಬಾರ್ದು. ದಿವಸ ಬರ್ಬೇಕು, ದಿವಸ ಬರ್ಬೇಕು.
ಎದಕ್ಕಮ್ಮ ಹಂಗೆ ಯಾಕೆ ಬಿಡ್ತೀಯವ?
ಆರಾಮಿದ್ದಿಲ್ಲನು?
ಹ್ಞೂ, ತೋರ್ಸ್ಕೊಂಡಿಲ್ಲ?
ಹ್ಞೂ, ತೋರ್ಸ್ಕೊಂಡ್ಯಾ?
ಹ್ಞೂ, ಬಿಡಬೇಡ
ನಾಳೆಯಿಂದ ಇಲ್ಲಮ್ಮ, ಇರಲಿ ಇರಲಿ. ನಾಳೆಯಿಂದ ಬರ್ತೀಯಾ ಪಕ್ಕನ? ನೀನು ನಾಳೆ ಬರಲ್ಲ ಅಂದ್ರೆ ಮತ್ತೆ ಸಹಿ ಮಾಡಿಸ್ಬಿಡ್ತೀನಿ ಇಲ್ಲೇ. ಬರ್ತೀಯಲ್ಲ? ಯಾರದು ಮನೆ? ಯಾರಿಲ್ಲ? ಶಾಲೆ ಬಿಡ್ಬಾರ್ದಮ್ಮ. ಹಾಂ, ಓದು.
ಹ್ಮ್.
ಅದು ಸರ್ ಹೇಳ್ಬೇಕು, ಕ್ಲಾಸ್ ಟೀಚರ್ಗೆ ಹೇಳ್ಬೇಕು ಹೆಂಗೆ ಅಂತಂದು.
ಮತ್ತೆ ಹೇಳ್ಬೇಕಿಲ್ಲ ಮತ್ತೆ.
ಈಗ ಅವ್ರಿಗೆ ಗೊತ್ತಾಗಲ್ಲ, ಹೆಂಗೆ ಎದಕ್ಕೆ ಬಿಟ್ರ ಅಂತ ಗೊತ್ತಾಗಲ್ಲ. ಹಾಂ, ಹೇಳ್ಬೇಕು, ಒಂದು ರಜೆ ಪತ್ರ ಕೊಡ್ಬೇಕು. ಹಾಂ, ನಾಳೆಯಿಂದ ಬರ್ತೀಯಲ್ಲ? ಇವತ್ತು ಆರಾಮಿಲ್ಲ.
ಪ್ರೌಢಶಾಲೆ ವಿದ್ಯಾರ್ಥಿನಿಯಾಗಿರುವಂತಹ ಕಾವ್ಯ ಹನುಮಂತ ಈ ಹುಡುಗಿ ಇವತ್ತು ಆರಾಮಿರ್ಲದ ಕಾರಣ ಸ್ಕೂಲ್ ಬಿಟ್ಟಿದ್ದಾಳೆ. ಹಾಗಾಗಿ ರೆಗ್ಯುಲರ್ ಆಗಿ ಇನ್ಮೇಲೆ ಸ್ಕೂಲಿಗೆ ಬರ್ತೀನಿ ಅಂತ ಹೇಳಿ ನಮಗೆ ಪ್ರಮಾಣವನ್ನು ಮಾಡಿರುವಂತಹ ಹುಡುಗಿ.
ಶಾಲೆಗೆ ಬರ್ತೀಯಾ? ಬರ್ತೀನಿ ಅಂತ ಹೇಳು, ಹೇಳು ಬರ್ತೀನಿ ಅಂತ ಹೇಳು.
ಹಾಗಾಗಿ ಬರ್ತೀನಿ ಅಂತ ಹೇಳಮ್ಮ.
ನಾಳೆಯಿಂದ ಬರ್ತೀನಿ, ತಪ್ಸಲ್ಲ ಹೇಳು. ತಪ್ಸ ಇನ್ಮೇಲೆ ತಪ್ಸಲ್ಲ, ಬಂದೇ ಬರ್ತೀನಿ ಹೇಳ್ಬೇಕು. ಬಂದೇ ಬರ್ತೀನಿ ಅಂತ ಹೇಳು. ಪಕ್ಕ ಈ ಹುಡುಗಿ ಶಾಲೆಗೆ ಬರ್ತಂತ ಹೇಳಿದೆ ಇವತ್ತು. ಯಾಕಂದ್ರೆ ಕೈ ಪಾಪ ಇಲ್ಲೆಲ್ಲ ಸ್ವಲ್ಪ ಸರಿ ಇಲ್ಲ, ಅದೇನು ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಆಗಿ ಒಂಥರ ಆಗಿದೆ.
ಏನಾಗಿದೆ ಅಲ್ಲಿ? ಹ್ಮ್ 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 ಸ್ಕಿನ್ ಪ್ರಾಬ್ಲಮ್ ಆಗಿದೆ.
ಇವತ್ತೊಂದು ದಿವಸ ಸಮಯ ಕೊಟ್ಟಿದ್ದೀವಿ, ನಾಳೆ ಎಷ್ಟೊತ್ತಿದ್ರೆ ಈ ಹುಡುಗಿನ ಕರೆಸಿ ಬರ್ತೀಯಾ? ಪಕ್ಕ ಬರ್ತೀಯಾ?
ರೆಗ್ಯುಲರ್ ಬಾ. ಹ್ಮ್ ಹ್ಮ್.
ಓಕೆ ಅಮ್ಮ, ಓಕೆ ಅಮ್ಮ, thank you. ನಾಳೆ
ಒಂದು ಮಾತು ಕೇಳಿ, ಇದಾರೆ ಇಲ್ಲ ಅಂತ ಕೇಳಿ ಮಾಡಿಸ್ಕೊಂಡು ಹೋಗು.
Sir Vikas sir.
Hanumantha, ಏ ರೋಜಾ, ಬರ್ರಿ.
ಏ ಇನ್ನಮ್ಮ ಹನುಮಂತ ಅಂತ ನಾನು.
ಹಾಂ.
ಅಲ್ಲಿ ಇರ್ತಾನ.
ರಾಹುಲನ ಬಿಟ್ಟನರಿ ಹಂಗ.
ಯಾರು ಎಲ್ಲ ಮಾತಾಡ್ಕೊಂಡ್ ಬಿಟ್ರು ಬರ್ರಿ.
ರಾವಣ.
ನೀವು ರೇಣುಕರ್ ತಾಯಿರಿ, ಒಂದ್ ಸೈನ್ ಮಾಡ್ರಿ, ಅವಳು ಸ್ಕೂಲಿಗೆ ಬರಲ್ಲ ಅಂತ ಹೇಳಿ. ಅದಕ್ಕೆ ಸೈನ್ ಮಾಡ್ರಿ, ಒಲ್ ಅಂತಾಳ ಅಂತೇಳಿ ಮಾಡ್ರಿ.
ಒಲ್ ಸೈನ್ ಮಾಡ್ರಿ.
ಏ ಅದಕ್ಕೆ ಬ್ಯಾಡ್ರಿ, ಮಾಡ್ಸೋದ್ ಬ್ಯಾಡ್ರಿ, ಸೈನ್ ಮಾಡ್ರಿ ಬರಲ್ಲ ಅಂತ.
ಏ ಬ್ಯಾಡ್ರಿ ಬ್ಯಾಡ್ರಿ, ಸಹಿ ಮಾಡ್ರಿ. ಸೈನ್ ಮಾಡ್ತೇನಮ್ಮ, ಬಾರಮ್ಮ. ಏ ಬಟ್ ಅಡ್ಗೆ ಆಗ ಈಗ ಎಲ್ಲರ ಮನೆಗೆ ಹೋಗಿ ಬಂದಿ ನೋಡಮ್ಮ.
ಗುಂಜೇಳಿ ಹಾಗೂ I P S ತಂಡದ ವತಿಯಿಂದ ಇಂದು ನಾವು ಶಾಲೆ ಬಿಟ್ಟ ಮಕ್ಕಳ ಮನೆ ಭೇಟಿಯನ್ನು ಮಾಡಲಾಯಿತು. ಸರಿಸುಮಾರು ಎಂಟರಿಂದ ಹತ್ತು ವಿದ್ಯಾರ್ಥಿಗಳ ಮನೆಯನ್ನು ಭೇಟಿ ಮಾಡಲಾಯಿತು. ಎಲ್ಲ ವಿದ್ಯಾರ್ಥಿಗಳ ಪಾಲಕರು ನಾಳೆಯಿಂದ ನಾವು ಶಾಲೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಆ ಒಂದು ಆಶಾಭಾವನೆಯಿಂದ ನಾವೆಲ್ಲರೂ ಕೂಡ ಶ ಮಕ್ಕಳನ್ನ ಕರೆತರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್ ಹೇಳಿದ ಹಾಗೆ ಇವತ್ತಿನ ದಿನ ನಾವು ಭಾಳ ಹಳ್ಳಿ ಹಳ್ಳಿಯಲ್ಲಿ ಮನೆ ಮನೆಗೆ ಭೇಟಿ ಮಾಡಿದ್ವಿ. ಭಾಳಷ್ಟು ಸಹಕಾರ ನೀಡಿದೆ. ಕೆಲವೊಬ್ರು ಕಳ್ಸಲ್ಲ ಅಂತ ಹೇಳಿದಾರೆ. ಕಳ್ಸಲ್ಲ ಅಂದ್ರೆ ನಾವು ನೋಟಿಸನ್ನು ಕೊಟ್ಟಿದ್ದೀವಿ. ಆದರೆ ಮತ್ತೊಂದ್ಸಲ ಮನ ಒಲಿಸ್ತೀವಿ ಅವ್ರನ್ನ. ಪಾಪ ಮಕ್ಕಳನ್ನ ಈ ಹಳ್ಳಿ ಆದುದರಿಂದ ವಲಸೆ ಹೋಗ್ಬಿಟ್ಟಿದ್ದಾರೆ ಭಾಳಷ್ಟು ಜನರು. ಜೊತೆಗೆ ಅವ್ರ ಗದ್ದೆಗೆ ಕಳಿಸ್ತಾ ಇದ್ದಾರೆ. ಆದ್ರೂ ನಾವು ಬಿಡಂಗಿಲ್ಲ, ಕರ್ಕೊಂಬಂದೇ ಕರ್ಕೊಂಬರ್ತೀವಿ. ನಮ್ದು I P S ಇದೆ, ನಮ್ಮ ಸ್ಟಾಫ್ ಇದೆ, ಎಲ್ಲರೂ ಜೈ I P S, ಜೈ ಸರ್ಕಾರಿ ಪ್ರೌಢಶಾಲೆ ಗುಂಜಳ್ಳಿ.